Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಪ್ಯೂರ್ bandur ಟಗರು ಮರಿ ಇದು. ಸೊ ಅದಕ್ಕೆ ಏನು ವಯಸ್ಸಾಗೈತೆ, ಬೆಲೆ ಏನು, ಆಮೇಲೆ ಯಾವ ಜಾತಿಗೆ ಸೇರುತ್ತದೋ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ತುಂಬ ಒಳ್ಳೆ ಜಾತಿಲಿದೆ ಇದು bandur kuri. ಇದು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಸರ್, ನಿಮ್ಮ ಹೆಸರು?
ಉಲ್ಲಾಸ್ ಅಂತ ಅಣ್ಣ.
ಉಲ್ಲಾಸ್ ಸರ್. ಈಗ ಹಿಡ್ಕೊಂಡ್ರೆ ಮರಿ ಯಾವುದು ಇದು ಬ್ರೀಡು ಮತ್ತು ಅದ್ರ ವಯಸ್ಸೆಲ್ಲ ತಿಳಿಸ್ಕೊಡಿ.
ಇದು 7ರಿಂದ 8 ತಿಂಗಳು ಮರಿ ಅಣ್ಣ ಇವಾಗ ವಯಸ್ಸು.
ವಯಸ್ಸು
ಮರಿ ಬಂದು bandur ಮರಿ ಅಣ್ಣ, Pure bandur ಮರಿ
bandur kuri. ಅಂದರೆ ಬಂಡೂರಲ್ಲಿ 5-6 ಥರ ಇದಾವಲ್ಲ, ಯಾವುದಕ್ಕೆ ಸೇರ್ಬೋದು ಇದು?
ಅಣ್ಣ. ಇದು ಕಪ್ನಿ ಕುರಿ ಜಾತಿಗೆ ಸೇರುತ್ತೆ.
ಕಪ್ನಿ ಕುರಿಗೆ. ಅಂದರೆ ಅದು ಎಲ್ಲ ಟಗರ್ಗೆಲ್ಲ ಯೂಸ್ ಮಾಡೋದು ಅದೇ ಕಪ್ನಿ ಕುರಿ ಜೊತೆ.
ಹ್ಞೂ ಅಣ್ಣ, ಕಪ್ನಿ ಕುರಿ.
ಅಂದರೆ ಇದಕ್ಕೆ ಏನೇನು ಮೇವು ಕೊಡ್ತೀರಾ ನೀವು?
ಮೇವು ಕಳ್ಳೆ ಒಟ್ಟು, ಬೂಸ, ಅಕ್ಕಿ, ಉಳ್ಳಿ ಈ ಥರ ಅಣ್ಣ.
ಆಮೇಲೆ ಮೇವಲ್ಲಿ
ಮೇವಲ್ಲೆಲ್ಲ ಮಾಮೂಲಿ ಈಗ ಉಳ್ಳಿ ಒಟ್ಟು, ರಾಗಿ ಪಚ್ಚೆ, ಪಾರಂ ಹುಲ್ಲು ಎಲ್ಲ ಕಟ್ತೀವಿ ಅಣ್ಣ.
ಅಂದರೆ ಹಸಿ ಒಣಹುಲ್ಲು ಎಲ್ಲ ಕೊಡ್ತೀರಾ?
ಒಣಹುಲ್ಲು ಎಲ್ಲ ಕೊಡ್ತೀವಿ.
ಅಂದರೆ ಈಗ ಇದಕ್ಕೆ 7 ತಿಂಗಳು ಏಜ್ ಆಗಿದೆ ಅಂದರೆ ಇದು ನೆಕ್ಸ್ಟ್ ಈಗ ಬ್ರೀಡರ್ಗಾಗುತ್ತೆ. ಇದು ಬ್ರೀಡರ್ಗಾಗುತ್ತೆ.
ಆಗುತ್ತೆ ಅಣ್ಣ, ಬ್ರೀಡರ್ ಮರಿ. ಹೌದು, ಬಿತ್ತನೆ ಟಗರಿಗೆ.
ನೆಕ್ಸ್ಟ್ ಬಿತ್ತನೆ ಟಗರು ಇದು. ಅಂದರೆ ಈಗ ಬಿತ್ತನೆ ಟಗರ್ಗಾಗುತ್ತೆ ಅಂದರೆ ಏನೇನೆಲ್ಲ ನೋಡಿ ನೀವು ಇದನ್ನ ಬಿತ್ತನೆಗೆ ಅಂತ ಸೆಲೆಕ್ಟ್ ಮಾಡಿದ್ದೀರಾ?
ಅಂದರೆ ಇಲ್ಲಿ ಫೇಸಲ್ಲಿ ಅಣ್ಣ ಈ ಥರ ವೈಟ್ ಫೇಸ್ ಕೇಳ್ತಾರೆ ಯಾರಾದರೂ.
ವೈಟ್ ಫೇಸು
ಆಮೇಲೆ ಕಪ್ನಿ ಕುರಿಲಿ ಹೆಂಗೆ ಕಂಡುಹಿಡಿಯೋದು ಅಂದರೆ ಇಲ್ಲಿ ನೋಡಿ, ಈ ಥರ ಕಣ್ಣತ್ರ ಒಂದೆರಡು ಪ್ಯಾಚ್ ಥರ ಬರ್ತದೆ.
ಪ್ಯಾಚ್ ಥರ, ಅಂದರೆ ಕೆಂಚು ಬಣ್ಣ,
ಕೆಂಚು ಬಣ್ಣ ಬರ್ತದೆ. ಕಿವಿನೂ ವೈಟ್ ಇರಬೇಕು. ಒಂದೊಂದಕ್ಕೆ ಇಲ್ಲಿ ಇಷ್ಟು ಬರ್ತದೆ ಕೆಂಚು.
ಕೆಂಚು
ಒಂದೊಂದು ಮರಿಗೆ ಒಂದೊಂದು ಥರ, ಅದು ತಾಯಿ ಹೆಂಗಿರುತ್ತೆ, ತಂದೆ ಹೆಂಗಿರುತ್ತೆ ಆ ಥರ.
ಅಂದರೆ ಕಪ್ನಿ ಕುರಿಗಳು ಮಾತ್ರ ಆ ಥರ ಬರೋದು.
ಹಾಂ ಹೌದು.
ಆಮೇಲೆ ಇನ್ನೇನೇನು ನೋಡ್ತೀರಾ?
ಅದು ಬಿಟ್ರೆ ಅಣ್ಣ ಕೊಳ್ಳು ನೋಡ್ತೀವಿ.
ಕೊರಳ್ಮಲೆ
ಎಷ್ಟೋ ಮರಿಗೆ ಇರುತ್ತೆ ಕೊಳ್ಳು, ಒಂದೊಂದಕ್ಕೆ ಇಲ್ಲ ಅಂದರೂ ಇಲ್ಲ, ಒಟ್ಟಿನಲ್ಲಿ ಇದ್ರೇ ಸರಿ, ಇನ್ನೂ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಮರಿ.
ಇದ್ರೇ ಅದು ಸೆಲೆಕ್ಟೆಡ್ ಆಗೋದು.
ಆಮೇಲೆ ಈ ಥರ ಅಣ್ಣ ಗುಂಡಿಗೆ ಅಗಲಾಗಿರ್ಬೇಕು ಅಣ್ಣ.
ಅಂದರೆ ಎದೆ ಭುಜ ಎಲ್ಲ ಅಗಲ ಇರಬೇಕು.
ಇಲ್ಲಿ ನೋಡಿ, ಹಿಂಗೆ ಅಗಲಾಗಿರ್ಬೇಕು ಗುಂಡಿಗೆ, ಉದ್ದಪ್ಪನ ಇರಬೇಕು ಅಣ್ಣ ಮರಿ. ಹಿಂಗೆ ಹಳ್ಳ ಬಂದು ಲೆಂತ್ ನೋಡಿ, ಇಲ್ಲೆಲ್ಲ ಹಿಡ್ಕೊಂಡು ಎಲ್ಲ ನೋಡಿ ಅಣ್ಣ, ಈ ಥರ ಅಗಲ ಬಂದು ಮರಿ ಮಾತ್ರ ಕಾಲು ತುಂಡನೇ ಇರಬೇಕು.
ಅಂದರೆ ಲೆಂತ್ ನೋಡ್ತೀರಾ?
ಒಂದೊಂದು ಮರಿಗೆ ಎತ್ತರ ಇದ್ರೂ ಅದು bandur ಮರಿ, ಕಪ್ನಿ ಕುರಿ ಅಂತಾರೆ.
ಅಂದರೆ ಇದು ಕುಳ್ಳೆ ಇರಬೇಕು.
ಕುಳ್ಳ ಇರಬೇಕು ಅಣ್ಣ. ಈ ಥರ ಅಗಲ ಇದ್ದು ಮರಿ ಅಣ್ಣ ಕಾಲು ತುಂಬ ಕೂದಲಿರ್ಬೇಕು.
ಕೂದಲಿರಬೇಕು. ಅದೆಲ್ಲ ನೋಡಿ ಸೆಲೆಕ್ಟ್ ಮಾಡ್ತೀರ.
ಹೌದು ಅಣ್ಣ. ಆಮೇಲೆ ಕಾಲು ತುಂಬ ಕೂದಲು ಇರೋದನ್ನು ಈ ಪ್ಯೂರ್ ಮರಿ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ತಾಳು ತುದಿ ಎಲ್ಲನೂ ಕೇಳ್ತಾರೆ ಅಣ್ಣ ಬಂಡವಾಳ ಹಾಕೋರು. ಅಂದರೆ ಯಾರ ತಾಳು ಏನು ಅಂತ ಬ್ಲಡ್ ಲೈನ್ ಎಲ್ಲನೂ ಕೇಳ್ತಾರೆ.
ಅಂದರೆ ಯಾವ ಬ್ಲಡ್ ಲೈನ್ ಅಂತ ಕೇಳ್ತಾರೆ. ಸೊ ಅಂದರೆ ಬ್ಲಡ್ ಲೈನ್ ಚೆನ್ನಾಗಿರಬೇಕು.
ಒಂದೊಂದು ಮರಿ ಚೆನ್ನಾಗಿ ಹಾಲು ಗೀಲು ಕುಡಿಸ್ತು ಅಂದರೆ 5 ತಿಂಗಳು 6 ತಿಂಗಳವರೆಗೂ ಮರಿ ಕಾಲು ದಪ್ಪ ಬರ್ತದೆ, ಕೂದಲೆಲ್ಲ ಇರುತ್ತೆ.
ಅಂದರೆ ಕೂದಲೆಲ್ಲ ಇರುತ್ತೆ.
ಆಮೇಲೆ ಅದೇ ಉದುರೋಯ್ತದೆ ಅಣ್ಣ.
ಆಮೇಲೆ ಅದು 1 ಇಯರ್ ಏಜ್ ಆಗೋಷ್ಟ್ರಲ್ಲಿ ಬಿತ್ತನೆಗೆ ಬರೋಷ್ಟ್ರಲ್ಲಿ ಎಲ್ಲ ಉದುರೋಗ್ಬಿಡುತ್ತೆ.
ಎಲ್ಲ ಉದುರೋಯ್ತದೆ. ನಾವೆಲ್ಲನೂ ಈ ಬಂಡವಾಳ ಹಾಕೋರು ಅಣ್ಣ, ಪ್ಯೂರ್ ಮರಿಗಳು ಬಂಡವಾಳ ಹಾಕೋರು ಪ್ರತಿಯೊಂದು ವಿಚಾರಿಸೆ ತಗೊಳ್ಳೋದು.
ಅಂದರೆ ಈಗ ಅದು ಬಿತ್ತನೆಗೆ ತಗೋಬೇಕಂದ್ರೆ ಅದು ಬ್ಲಡ್ ಲೈನ್ ಎಲ್ಲ ಯಾವುದು, ಯಾವ ಟಗರ್ಗೆ ಹುಟ್ಟಿರೋದು ಎಲ್ಲ ನೋಡಬೇಕು.
ಬ್ಲಡ್ ಲೈನ್ ಎಲ್ಲ ವಿಚಾರಿಸೆ ತಗೋಬೇಕು ಅಣ್ಣ. ಹೌದು.
ಇದು ಬುಡ ಉದ್ರಲ್ಲ ಅಣ್ಣ, ಅದು ಇದು
ಅಂದರೆ ಇದು ಎಷ್ಟು ವರ್ಷ ಆದರೂ ಉದ್ರಲ್ಲ ಇದು ಇರೋವರೆಗೂ.
ಇದು ಉದ್ರಲ್ಲ ಅಣ್ಣ ಅದು. ಹ್ಞೂ
ಅಂದರೆ ಇದಕ್ಕೀಗ ಇನ್ನೂ 7-8 ತಿಂಗಳಂದ್ರೆ ಹಾಲೇನಾರು ಕೊಡ್ತೀರಾ ಇದಕ್ಕೆ?
ಹ್ಞೂ ಅಣ್ಣ, ಈಗಲೂ ಹಾಲು ಕೊಡ್ತೀವಿ.
ಈಗಲೂ ಹಾಲು ಕೊಡ್ತೀರಾ ಸರ್?
ಹ್ಞೂ
ಇದಕ್ಕೆ ಏನು ಬೆಲೆ ಆಗ್ಬೋದು ಈಗ?
ನಾನು ಅಣ್ಣ 1,60,000 ಹೇಳ್ತಿದ್ದೀನಿ ಅಣ್ಣ.
ಅಂದರೆ 1,60,000.
60,000.
ಅಂದರೆ ಈಗ 1,60,000 ಅಂದರೆ ಅದು ಕಾಸ್ಟ್ಲಿ ಅಂತಾರೆ. ಈಗ ಯಾರು ನೋಡಿದವರು ಎತ್ತುಗಳು ತರ್ಬೋದು ಅಂತಾರೆ.
ಕಾಸ್ಟ್ಲಿ ಅಂತಾರೆ. ಹೌದು
ಸೊ ಅಂದರೆ ಈಗ ಕಾಸ್ಟ್ಲಿ ಅಷ್ಟು ರೇಟ್ ಹೇಳೋಕ್ಕೆ ಇದಕ್ಕೆ ರೀಸನ್ ಏನು?
ಅಂದರೆ ಇದು ಈ ಥರ ಬ್ರೀಡು ಸಿಗೋದು ಅಪರೂಪ ಅಣ್ಣ. ಈಗ ಕಡಿಮೆ ಆಗಿದೆ.
ಅಂದರೆ ಈಗ ಕಡಿಮೆ ಆಗ್ಬಿಟ್ಟಿದೆ, ನಶಿಸೋಗಿದೆ ಈಗ.
ಆಮೇಲೆ ಅದು ಯಾವ್ದ್ಯಾವ್ದು ಮರಿಗೋ 70,000 80,000 ಕೊಟ್ಟು ತತ್ತಿದ್ವಿ ಅಂತಂತೆಲ್ಲ ಹೇಳ್ತಾರೆ. ಯಾಕಂದ್ರೆ ನಾವು ನೋಡಿರೋ ಪ್ರಕಾರ ಈ ಥರ ಮರಿ, ಈ ಥರ ಉದ್ದಪನ್ನ, ಈ ಥರ ಮುಖ ಲಕ್ಷಣ, ಕಾಲು ಆಗಲಿ ಎದೆ ಭುಜ ಆಗಲಿ, ಈ ಥರ ಮರಿ ನಾವು ನೋಡಿರಲಿಲ್ಲ. ಈ ಮರಿಲಿ ಎಲ್ಲ ಥರದಲ್ಲೂ ಏನು ತಪ್ಪಿಲ್ಲ ಅಂತ ಆಯ್ತಲ್ಲ, ಹಂಗಾಗಿ ನಾವು ಈ ಬೆಲೆ ಹೇಳ್ತೀವಣ್ಣ.
ಅಂದರೆ ಈ ಥರ ಎಲ್ಲ ಲೆಂತು ಎಲ್ಲ ಚೆನ್ನಾಗಿರೋದ್ರಿಂದ ಬ್ಲಡ್ ಲೈನ್.
ಎಲ್ಲದರಲ್ಲೂ ಇದ್ರಲ್ಲಿ ತಪ್ಪು ಅನ್ನೋದು ಏನೂ ಇಲ್ಲ ಅಣ್ಣ. ಒಂದು ಐಬು ಅನ್ನೋದೇ ಏನೂ ಇಲ್ಲ ಇದರಲ್ಲಿ, ಎಲ್ಲ ಚೆನ್ನಾಗಿರೋದೆ
ಅಂದರೆ ಇದು ಯಾವ ಬ್ಲಡ್ ಲೈನ್ ಬರೋದು? ಅಂದರೆ ಯಾರ ಹತ್ರದ ಇದು ಮರಿ?
ಅಣ್ಣ. ಇದು ಯಾತ್ನೂರ್ ರಘು ಅಂತ, ಯಾತ್ನೂರ್ ರಘು ಅಂತ ಅವ್ರ ಹೆಸರು.
ಯಾತ್ನೂರು ರಘು ಅಂತ.
ಅವ್ರದ್ದು ಹಳೆ ಬ್ಲಡ್ ಲೈನ್ ಅವಾಗ್ಲಿಂದ ಅವ್ರ ತಾತನ ಮುತ್ತಂದಿನ ಕಾಲದಿಂದಲೂ ಅವ್ರು ಮೇಯಿಸ್ಕೊಂಡು ಬಂದಿದ್ದಾರೆ. ಬ್ಲಡ್ ಲೈನ್ ಹಳೆ ಬ್ಲಡ್ ಲೈನ್ ಅದೇ ಇದು.
ಅಂದರೆ ಇದು ಹಳೆ ಬ್ಲಡ್ ಲೈನ್ನೇ ಅವಳು ಉಳಿಸಿರೋದವರು. ಅಂದರೆ ಈಗ 1,60,000 ಅಂದರೆ ಈಗ ಯಾರೇ ಆದ್ರೂ ಭಯ ಆಗುತ್ತೆ, ಯಾಕೆಂದರೆ ಒಂದು ಜೊತೆ ಎತ್ತು ತರ್ಬೋದು.
ಸರಿ ಹೇಳ್ತಾರೆ ಅಣ್ಣ. ಯಾಕಂದ್ರೆ ಇದನ್ನ ಹೊಸಬ್ರು ಯಾರು ಕಟ್ಟೋರು ಯಾರು ಕಟ್ಟಲ್ಲ ಸುಮ್ಮನೆ ಶೋಕಿಗೆ ಅಂತ. ಹಳೆ ಬ್ಲಡ್ ಲೈನ್ ನಮ್ಮ ರೈತರೇ ಇದಕ್ಕೆ ಜಾಸ್ತಿ ಬಂಡವಾಳ ಹಾಕೋರು ಅವರೇ ಅಣ್ಣ.
ಅಂದರೆ ಯಾರು ಕುರಿ ಮಡಗಿರ್ತಾರೋ ಅವರು.
ಗೊತ್ತಿಲ್ಲದೆ ಇರೋರು ಯಾರು ಸುಮ್ಮನೆ ಹೇಳ್ತಾರೆ, ಗೊತ್ತಿಲ್ಲದೆ ಇರೋರು ಸುಮ್ಮನೆ ಆ ಮರಿಗೇನು ಇಷ್ಟೊಂದು ಬೆಲೆ ಆ ಬೆಲೆ ಅನ್ಕೊಂಡು.
ಅಂದರೆ ಯಾಕೆಂದರೆ 1,60,000 ಅಂದರೆ ಕುರಿಗಳಲ್ಲಿ ಇದು ಟಾಪ್ ರೇಟ್ ಇದು.
ಹೌದು
ಯಾಕೆಂದರೆ 20,000 30,000ಕ್ಕೆಲ್ಲ ಟಗರುಗಳು ಸಿಗ್ತವೆ ಅಂತಾರೆ.
ಕೊಡ್ತಿದ್ದಾರೆ. ಅಂದ್ರೆ ನಾನು ಹೇಳ್ತಿಲ್ವ ಅಣ್ಣ, ಬ್ಲಡ್ ಲೈನ್ ಯಾವ್ದು ಹಳೆ ಬ್ಲಡ್ ಲೈನ್ ಇರುತ್ತೆ ಅದು ಒರಿಜಿನಲ್, ಅದಕ್ಕೆ ಬಂಡವಾಳ ಹಾಕೋರು ಹಾಕಿ ಹಾಕ್ತಾರೆ. ಯಾಕಂದ್ರೆ ಇದು ಉದ್ರಲ್ಲ ಇದು.
ಅಂದರೆ ಈ ಕೂದಲೇ ಇಂಪಾರ್ಟೆಂಟ್ ಇದಕ್ಕೆ.
ನಾವು ಇದು ಲೆಂತ್ ಇರಲಿ ಯಾವುದೇ ಆಗಿದ್ರು ಆಯಮಾನಕ್ಕೆ ನಾವು ಕೊಟ್ಟಿರೋದು ಇದು ಒಂದಕ್ಕೆ ದುಡ್ಡು ಅಣ್ಣ.
ಸೊ ಈ ಥರ ಇರಬೇಕು ಮರಿ.
ಈ ಥರ ಇರಬೇಕು ಮರಿ ನೋಡಿ. ಈ ಇದರಲ್ಲೇ ಆದರೂ ಅಷ್ಟೇ ಮೂರು ಬೆಟ್ಟು ಎಲ್ಲ ಹಿಂಗೆ ತೋರಿಸ್ತಾರೆ ವಿಡಿಯೋದಲ್ಲಿ, ಹಂಗೈತೆ ಹಿಂಗೆ ಇಷ್ಟಿರ್ಬೇಕು ಅಂತ, ಎಲ್ಲ ಇಷ್ಟಿರ್ಬೇಕು.
ಅಂದರೆ ಎಷ್ಟು 4 ಬೆರಳು
ಆಮೇಲೆ ಹಿಂಗೆ ಇರಬೇಕು ಅಣ್ಣ, ಬುಡ
ಈ ಥರ ಕೂದಲೆಲ್ಲ ಇರಬೇಕು ಚೆನ್ನಾಗಿ.
ಕೂದ್ಲಿರ್ಬೇಕು, ಉದ್ರಬಾರ್ದು. ಎಷ್ಟೋ ಮರಿ ಕೂದ್ಲಿದ್ರು 6 ತಿಂಗಳು 7 ತಿಂಗಳು ಅಷ್ಟ್ರಲ್ಲಿ ಬುಡ ಉದ್ರೈತದೆ. ಇದು ಇವಾಗ ಇನ್ನೂ ಬಲಿತದೆ, ಇವಾಗ ಈಗ ಬಲಿತೈತೆ ಅಣ್ಣ ಇದು, ಇನ್ನೂ ಜಾಸ್ತಿ ಆಯ್ತದೆ ಇದು.
ಸೊ ಅವೆಲ್ಲ ಅಂದರೆ ಇನ್ನೂ ಜಾಸ್ತಿ ಆಗುತ್ತದು.
ಇದು ಎರಡು ಹಲ್ಲಾಗುವಷ್ಟರಲ್ಲಿ ಇದು ಡಬ್ಬಲ್ ಆಯ್ತದೆ ಅಣ್ಣ ಇದು.
ಅಂದರೆ ಈಗ ಇದು ಬಿತ್ತನೆ ಟಗರ್ಗನ್ ಸೆಲೆಕ್ಟ್ ಮಾಡಿದ್ದೀರಾ. ಸೊ ಇದಕ್ಕೆ ಏನಾರು ಸ್ಪೆಷಲ್ ತಿಂಡಿ ಎಲ್ಲ ಏನಾರು ಕೊಡ್ತೀರಾ?
ತಿಂಡಿ ಅಣ್ಣ ಅಂದರೆ ಉಳ್ಳಿ, ಚಕ್ಕೆ ಹಿಂಡಿ ಬರ್ತದೆ ನೋಡಿ, ಚಕ್ಕೆ ಹಿಂಡಿ, ಒಂಚೂರು ಜೋಳ, ಅಲ್ಜೋಳ ಸ್ವಲ್ಪ ಅಣ್ಣ, ಮೂರನ್ನು ಮಿಕ್ಸ್ ಮಾಡ್ಬಿಟ್ಟು ಕೊಡ್ತೀವಿ.
ಚಕ್ಕೆ ಹಿಂಡಿ, ಜೋಳ ಅಂದರೆ ಸ್ವಲ್ಪ ಹಾಕ್ಬೇಕು ಅವು
ಡೈಲಿ ಒಂದೇ ಟೈಮ್ ಒಟ್ಟಿನಲ್ಲಿ ನಾವು ಕೊಡೋದು ತಿಂಡಿ.
ಒಂದೇ ಟೈಮು.
ಎರಡು ಟೈಮ್ ಕೊಟ್ಟರೆ ಒಂಚೂರು ತಡ್ಕೊಳಲ್ಲ ಅವು.
ಅಂದರೆ ದಪ್ಪ ಆಗ್ಬಿಡುತ್ತೆ. ಅಂದರೆ ಈಗ ಇದು ಇನ್ನು ಎಷ್ಟು ತಿಂಗಳು ಬೇಕು ಇದು ಬ್ರೀಡಿಂಗ್ಗೆ ಸ್ಟಾರ್ಟ್ ಮಾಡೋಕ್ಕೆ?
ಇನ್ನೂ ಒಂದು 4-5 ತಿಂಗಳು ಬೇಕು ಅಣ್ಣ.
4-5 ತಿಂಗಳು. ಸೊ ಯಾರಿಗಾದ್ರೂ ಬೇಕು ಇಷ್ಟಪಟ್ಟು ಬರ್ತೀವಿ ಅಂದರೆ ಕೊಡ್ತೀರಾ ಅವ್ರಿಗೆ?
ಕೊಡ್ತೀವಿ ಅಣ್ಣ. ಇವಾಗ ಸದ್ಯಕ್ಕೆ 90,000 ಕೇಳಿದಾರೆ ಅಣ್ಣ.
90,000ಕ್ಕೆ ಆಲ್ರೆಡಿ ಕೇಳಿದ್ದಾರೆ.
ನಾವು ಈ ಸಂಕ್ರಾಂತಿ ಮೆರವಣಿಗೆಗೆ ಮಾಡಬೇಕು ಅಂತಲೇ ಇದನ್ನ ಮಡಗಿದ್ವಿ. ಮುಡುಕ್ತಾರೆ ಸೇಳಿಲೆಲ್ಲ ಪ್ರೈಸ್ ಹೊಡಿಬೇಕು ಅಂತ.
ಅಂದರೆ ನೆಕ್ಸ್ಟು ಅವೆಲ್ಲ ಮುಗಿಸ್ಕೊಂಡು ಬರ್ತೀರ,
ಯಾರಾದರೂ ಇಷ್ಟಪಟ್ಟು ಬೇಕೇ ಬೇಕು ಅಂತ ಬಂದವ್ರಿಗೆ ಏನು ಮಾಡೋಕ್ಕಾಗಲ್ಲ, ಕೊಡ್ತೀವಿ ಅಣ್ಣ,
ಕೊಡ್ತೀರ. ಅಂದರೆ ನಿಮ್ಮದು ಈಗ ಇಷ್ಟಪಟ್ಟು ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರ ಅಷ್ಟೇ.
ಮಾಡಿಕೊಡ್ತೀವಿ ಅಣ್ಣ.
1,60,000 ಅಂತ ಏನು ಫಿಕ್ಸ್ ಇಲ್ಲ,
ಹಂಗೇನಿಲ್ಲ ಅಣ್ಣ, ಸೋತ್ ಕೊಡ್ತೀವಿ. ಹಂಗೇನು
ಬಟ್ ಮರಿ ಬೆಳಿಬೇಕಷ್ಟೆ.
ಮರಿ ಬೆಳಿಬೇಕು.
ಸರ್, ಈ ಮರಿಗಳು ಬಿಟ್ಟು ಇನ್ಯಾವ ಮರಿಗಳು ಸಿಗುತ್ತೆ ನಿಮ್ಮ ಹತ್ರ?
ನಮ್ಮ ಹತ್ರ ಬಂಡೂರು ಮರಿ ಬಿಟ್ರೆ ಇನ್ನು ಕ್ರಾಸಲ್ಲಿ ಟಗರುಗಳು ಸಿಗ್ತವೆ ದೊಡ್ಡದು. ಬಕ್ರೀದ್ ಟೈಮಲ್ಲೆಲ್ಲ ದೊಡ್ಡ ಟಗರು ಕಟ್ ಮಾಡ್ತೀವಿ ನೋಡಿ, ಮಟನ್ ಪರ್ಪಸ್ಗೆ ಆ ಥರದ್ದು ಮರಿ ಸಿಗ್ತವಣ್ಣ.
ಅಂದರೆ ಮಟನ್ ಪರ್ಪಸ್ಗಾಗೂ ಸಿಗ್ತವೆ. ಮರಿಗಳಲ್ಲೆಲ್ಲ ಪ್ಯೂರ್ ಮರಿನೇ ಸಿಗೋದು.
ಹ್ಞೂ ಅಣ್ಣ, ಈ ಥರ ಜಾತಿ ಮರಿ ಬೇಕು ಅಂದರೆ ಈ ಥರ ಸಿಗ್ತವೆ. ಯಾಕೆಂದ್ರೆ ನಾವು ಸೆಲೆಕ್ಷನ್ ಮರಿಗಳೇ ತರೋದು ಅಣ್ಣ. ಈ ಸಂತೆಲಿ 8,000 9,000 ಈ ಥರ ಇವೆಲ್ಲ ಮರಿ ಸಿಗಲ್ಲ ನಮ್ಮ ಹತ್ರ. ಒಂದು ಮರಿ 20,000 18,000 25,000 ಹಿಂಗೆ ಅಣ್ಣ ಯಾವತ್ತು.
ಅಂದರೆ ಮರಿ ಬ್ರೀಡಲ್ಲಿದ್ದರೆ ಕಾಸ್ಟ್ಲಿ ಇರುತ್ತದು.
ಯಾಕಂದ್ರೆ ಹೌದು ಹ್ಞೂ ಅಣ್ಣ, ನಾವು ಬುಡ ಉದುರುವಂಥದ್ದು ತರಲ್ಲ ಅಣ್ಣ. ಯಾರು ಹಳೆ ಬ್ಲಡ್ ಲೈನ್ ಮಡಗಿರ್ತಾರೆ ಅಂಥವ್ರ ಹತ್ರನೇ ಮರಿ ತಂದು ಕೊಡೋದು ನಾವು. ನಾವು ಇವಾಗ ಈ ಮರಿ ಈಗ ನಾನೇ ಕೊಟ್ಟಿದ್ದೆ 3 ಸಲ. ಈಗ ನನ್ನ ಮನೆಗೆ ಒಂದೇ ಇದು ಸಣ್ಣ ಮರಿಲಿ 15,000ಕ್ಕೆ ಬೇರೆಯವ್ರಿಗೆ ಕೊಟ್ಟು, ಮತ್ತೆ 20,000ಕ್ಕೆ ನಾನು ತಂದು 26,500ಕ್ಕೆ ಮದ್ದೂರು ಕೊಟ್ಟಿದ್ದೆ ಇದನ್ನ. ಮತ್ತೆ 60,000ಕ್ಕೆ ತಂದಿದ್ದೀನಿ ಅಣ್ಣ ನಾನೇ.
60,000ಕ್ಕೆ.
ನಾನೇ 26,000 ಕೊಟ್ಟು ನಾನೇ 60,000ಕ್ಕೆ ತಂದಿದ್ದೀನಿ. ಈಗ 4 ತಿಂಗಳಿಗೆ ನಾನು ಇನ್ನೂ 40,000 ಜಾಸ್ತಿ ಕೊಟ್ಟಿರೋದು ಈ ಮರಿಗೆ. ನಾವು ಕೊಟ್ಟಿರೋ ಮರಿ ನಾವೇ ತಗೋತೀವಿ ಅಣ್ಣ.
ಅಂದರೆ ಅಷ್ಟು ಒಳ್ಳೆ ಬ್ಲಡ್ ಲೈನಲ್ಲಿದೆ. ಅಂದರೆ ಈಗ ಚೆನ್ನಾಗಿದ್ದರೆ ಚೆನ್ನಾಗಿ ಸಾಕಿದ್ರೆ ನೀವೇ ತಗೊಳ್ತೀರ.
ಯಾಕಂತ ಚೆನ್ನಾಗಿದ್ರೆ ನಾವು ಕೊಡ್ತೀವಿ. ನಾವು 10 ಮರಿ 20 ಮರಿ ಕೊಡಿ ಅಂತಂತಾರಲ್ಲ, ಹಂಗಿಲ್ಲ. 2 ಮರಿ 3 ಮರಿ ಕೊಡ್ತೀವಿ. ಎಲ್ಲ ಸೆಲೆಕ್ಷನ್ ಆಗುವಂಥ ಮರಿಗಳನ್ನೇ ನಾವು ಕೊಡೋದು ಅಣ್ಣ,
ಅಂದರೆ ಈಗ ಇನ್ ಕೇಸ್ ಅವ್ರು ಚೆನ್ನಾಗಿ ಬೆಳೆಸಿದರೆ ನಿಮಗೆ ಬೇಕು ಅಂದರೆ ನೀವು ವಾಪಸ್ ತಗೊಳ್ತೀರ ಅದನ್ನ.
ತಗೋತೀವಿ ಅಣ್ಣ. ನಾವು ಕೊಟ್ಟಿರೋ ಮರಿ ನೀವು ಯೋಚನೆ ಮಾಡೋಂಗಿಲ್ಲ ಅಣ್ಣ ಯಾರು ಕಸ್ಟಮರ್ಸು. ಅದು 50,000 ಆಗಲಿ 70,000 ಆಗಲಿ ನಾವೇ ತಗೋತೀವಿ.
ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ.
ಇದು 8431 72 1646.
8431721646. ಅಂದರೆ ಮನೆ ಹತ್ರ ಬಂದರೂ ಕೂಡ ಸಿಗುತ್ತೆ ನಿಮ್ಮ ಹತ್ರ.
ಮನೆ ಹತ್ರನೇ ಅಣ್ಣ ನಮ್ಮದು, ಸಂತೆಗೆಲ್ಲ ಇದು ಮಾಡಲ್ಲ.
ಸಂತೆಗೆಲ್ಲ ಇವು ಹಿಡ್ಕೋಗಲ್ಲ ಇವು, ಏನಾದರೂ ಕ್ರಾಸ್ ಟಗರುಗಳಷ್ಟೇ ಹಿಡ್ಕೋಗೋದು.
ಹ್ಞೂ ಅಣ್ಣ, ಒಂದು ನಿಮಿಷ.